ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಇನ್ನೂ ಚಾನೆಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಕತೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ಇಂಚರ ಬಾರ್ನ್ ಟು ವಿನ್ ಕಥೆಯ ಮುಂದಿನ ಅಧ್ಯಾಯವನ್ನು ಶುರು ಮಾಡೋಣ. ಪರಿಮಳ ಅವರು ಹೇಳಿದ್ದನ್ನು ಕೇಳಿದ ಮೇಲೇನೆ ವಿವಾನ್ಗೆ ಇವತ್ತೇ ಇಂಚರ ಬರ್ಡೇ ಅನ್ನೋದು ನೆನಪಾಗಿತ್ತು. ಟೈಮ್ ನೋಡಿಕೊಂಡು ಹಣೆ ತೀಡಿಕೊಂಡ. ಅದಾಗಲೇ ಸಂಜೆ ಆರು ಗಂಟೆ ಮೀರಿತ್ತು. ಛೆ, ಆ ಕನ್ಸ್ಟ್ರಕ್ಷನ್ ತಲೆಬಿಸಿ ಮಧ್ಯ ಇಂಚರ ಬರ್ಡೇಯನ್ನೇ ಮರ್ತ್ಬಿಟ್ನಲ್ಲ, ನಾನು ವಿಶ್ ಮಾಡಿಲ್ಲ ಅಂತ ಅದೆಷ್ಟು ಕೋಪ ಮಾಡ್ಕೊಂಡಿದ್ದಾಳೋ ಎಂದುಕೊಂಡವನು ಕೂಡಲೇ ಅವಳಿಗೆ ಕಾಲ್ ಮಾಡಿದ. ಎರಡು ಮೂರು ಬಾರಿ ಕಾಲ್ ಮಾಡಿದರೂ ಅವಳು ಕಾಲ್ ಪಿಕ್ ಮಾಡದೇ ಇರೋದನ್ನು ನೋಡಿ ತಾನೇ ಅಲ್ಲಿಗೆ ಹೊರಟು ಬಂದ. ಎಂಟು ಗಂಟೆ ಅಷ್ಟರಲ್ಲಿ ಇಂಚರ ಮನೆಗೆ ತಲುಪಿದ ವಿವಾನ್ ಎಲ್ಲರನ್ನೂ ಮಾತಾಡಿಸಿ ದಾಪುಗಾಲಿಡುತ್ತಾ ಇಂಚರ ರೂಮಿಗೆ ಬಂದನು. ಇಂಚರ ರೂಮ್ನಲ್ಲಿ ಕಣ್ಣಾಡಿಸಿ ಬಾಲ್ಕನಿಗೆ ಬಂದವನಿಗೆ ಯಾವುದೋ ಯೋಚನೆಯಲ್ಲಿ ಕಳೆದು ಹೋದವಳಂತೆ ಅನ್ಯಮನಸ್ಕಳಾಗಿ ಕೂತಿದ್ದ ಇಂಚರಾಳನ್ನು ನೋಡಿ ಬೇಸರವಾಯಿತು. ನಿಧಾನವಾಗಿ ಅವಳ ಬಳಿಗೆ ಬಂದವನು ಅವಳ ಪಕ್ಕ ಕುಳಿತುಕೊಂಡು ಅವಳ ಕೈ ಮೇಲೆ ಕೈಯಿಟ್ಟನು. ಅವನ ಸ್ಪರ್ಶದಲ್ಲಿ ಅವನೇ ಬಂದಿರೋದು ಎಂದು ಗೊತ್ತು ಮಾಡಿಕೊಂಡ ಇಂಚರ ಅವನ ಕಡೆ ತಿರುಗದೆ ಹಾಗೆ ಕುಳಿತಿದ್ದಳು. ಸಾರಿ ಇಂಚರ, ಕೆಲಸದ ಟೆನ್ಷನ್ನಲ್ಲಿ ನಿನ್ನ ಬರ್ಡೇ ಇರೋದನ್ನು ಮರ್ತ್ಬಿಟ್ಟೆ. ಹ್ಯಾಪಿ ಬರ್ಡೇ ಇಂಚು ಎಂದು ತುಂಬ ಪ್ರೀತಿಯಿಂದ ಅವಳಿಗೆ ಶುಭ ಕೋರಿದ. ಟೈಮ್ ನೋಡಿಕೊಂಡ ಇಂಚರ ಪೇಲವವಾಗಿ ನಕ್ಕು, thanks Vivaan, thank you so much ಎಂದು ಅವನ ಮುಖ ನೋಡದೆ ಅವನಿಗೆ ಉತ್ತರಿಸಿ ಅಲ್ಲಿಂದ ಎದ್ದು ಮುಂದೆ ಹೋಗುತ್ತಿದ್ದವಳ ಕೈ ಹಿಡಿದುಕೊಂಡ. ಇಂಚರ, ಲೇಟಾಗಿ ವಿಶ್ ಮಾಡಿದೆ ಅಂತ ನನ್ನ ಮೇಲೆ ಕೋಪನಾ ಎಂದು ಮೃದು ಧ್ವನಿಯಲ್ಲಿ ಕೇಳಿದ. ಲೇಟೇನೂ ಆಗಿಲ್ಲ ವಿವಾನ್, ಈಗಷ್ಟೇ ಎಂಟು ಗಂಟೆ ಅಷ್ಟೆ, ಬರ್ಡೇ ಮುಗಿಯೋಕೆ ಇನ್ನೂ ನಾಲ್ಕು ಗಂಟೆ ಬಾಕಿ ಇದೆ ಎಂದವಳ ಧ್ವನಿ ಗದ್ಗದಿತವಾಗಿತ್ತು. ಜೊತೆಗೆ ವಿವಾನ್ ಹಿಡಿದುಕೊಂಡಿದ್ದ ಇಂಚರಾಳ ಕೈ ಸಣ್ಣದಾಗಿ ನಡುಗುವುದರ ಜೊತೆಗೆ ಅವಳ ಮೈಯ ಕಂಪನದಿಂದಲೇ ಅವಳು ಅಳುತ್ತಿದ್ದಾಳೆ ಎಂದು ಗೊತ್ತಾಗಿ ವಿವಾನ್ ಮನಸ್ಸು ದ್ರವಿಸಿ ಹೋಗಿತ್ತು. ಅವಳು ತನ್ನ ಮೇಲೆ ಸಿಟ್ಟಾಗಿ ಎಷ್ಟೇ ಕೂಗಾಡಿದರೂ ಅವನು ಸಹಿಸಿಕೊಳ್ಳುತ್ತಾನೆ. ಬಟ್ ಅವಳ ಕಣ್ಣೀರನ್ನು ಅವನಿಂದ ಸಹಿಸೋಕೆ ಆಗಲ್ಲ.
ಅವಳನ್ನು ಎಳೆದು ಗಟ್ಟಿಯಾಗಿ ತಬ್ಬಿಕೊಂಡ ವಿವಾನ್, ಸಾರಿ ಬಂಗಾರಿ, I am really sorry ಕಣೋ. ನನಗೆ ಗೊತ್ತು ನೀನು ಹುಟ್ಟಿದಬ್ಬಕ್ಕೆ ಮೊದಲ ವಿಶ್ ನಾನೇ ಮಾಡಬೇಕಾಗಿತ್ತು ಅಂತ. ಈ ದಿನಾನ ತುಂಬ ಖುಷಿಯಾಗಿ ಕಳಿಬೇಕಾಗಿತ್ತು ನೀನು, ಬಟ್ ನನ್ನಿಂದಾಗಿ ನೀನು ಕಣ್ಣೀರು ಹಾಕುವಂತೆ ಆಯಿತು, ಸಾರಿ ಎಂದು ಅವಳನ್ನು ತಬ್ಬಿಕೊಂಡು ಹೇಳುತ್ತಾನೆ. ಅವನಿಗೆ ಏನೂ ಉತ್ತರಿಸದಿದ್ದರೂ ಅವನ ಬಿಸಿ ಅಪ್ಪುಗೆಯಲ್ಲಿ ಇಷ್ಟು ಹೊತ್ತು ಇದ್ದ ಬೇಸರವೆಲ್ಲ ಹೋಗಿತ್ತು. ಅವಳ ಮನಸ್ಸು ನಿರಾಳವಾಗಿತ್ತು. ಅವಳು ಅವನಿಂದ ಬಯಸುವುದು ಇಷ್ಟನ್ನೇ. ದುಃಖದಲ್ಲಿ ಇದ್ದಾಗ ಅವನ ಸಾಂತ್ವನದ ಮಾತು, ಜೊತೆಗೆ ಪ್ರೀತಿ ತುಂಬಿದ ಈ ಒಂದು ಅಪ್ಪುಗೆ ಅಷ್ಟೆ. ಕೆಲವು ನಿಮಿಷ ಮೌನವಾಗಿ ನಿಂತಿದ್ದರು ಇಬ್ಬರು. ನಂತರ ಅವಳನ್ನು ಸರಿಸಿ, ಇನ್ನೂ ನನ್ನ ಮೇಲೆ ಕೋಪ ಹಾಗೇ ಇದೆಯಾ ಇಂಚು ಎಂದು ಕೇಳಿದಾಗ ಇಲ್ಲ ಎನ್ನುವಂತೆ ತಲೆಯಾಡಿಸುತ್ತಾಳೆ. ನಂತರ ಕೆನ್ನೆ ಮೇಲೆ ಹರಿಯುತ್ತಿದ್ದ ಅವಳ ಕಣ್ಣೀರನ್ನು ಒರೆಸಿ ಅವಳ ಹಣೆಗೆ ಪ್ರೀತಿಯಿಂದ ಮುತ್ತು ಕೊಟ್ಟು, I love you ಕಣೆ Inchu, and once again happy birthday my love ಎಂದವನ ಮಾತಿಗೆ ಇಂಚರ ಮುಖದಲ್ಲಿ ನಗು ಮೂಡಿತ್ತು. ಕೊನೆಗೂ ಅವಳು ನಕ್ಕಿದ್ದಕ್ಕೆ ವಿವಾನ್ ಮನಸ್ಸಿಗೆ ಸಮಾಧಾನವಾಗಿತ್ತು. ಸರಿ, ಆಗಲೇ ಲೇಟಾಗಿದೆ, ಬಾ ಇಬ್ಬರು ಡಿನ್ನರ್ಗೆ ಹೋಗೋಣ ಎಂದಾಗ ಸರಿ ಎಂದು ಒಪ್ಪಿಕೊಂಡು ರೂಮ್ನ ಒಳಗೆ ಬರುತ್ತಾಳೆ. ನಂತರ ಅವಳಿಗಾಗಿ ತಂದಿದ್ದ ಎರಡು ಗಿಫ್ಟ್ ಬಾಕ್ಸನ್ನು ಅವಳ ಕೈಗೆ ಕೊಟ್ಟು, ಓಪನ್ ಮಾಡು ಎಂದ. ಮೊದಲು ಚಿಕ್ಕದಾಗಿ ಪ್ಯಾಕ್ ಮಾಡಿದ್ದ ಗಿಫ್ಟ್ ಬಾಕ್ಸನ್ನು ಓಪನ್ ಮಾಡಿದ ಇಂಚರಾಗೆ ಡೈಮಂಡ್ ನೆಕ್ಲೆಸ್ ಕಾಣಿಸಿತು. ಆಶ್ಚರ್ಯಗೊಂಡ ಇಂಚರ, ನನ್ನ ಬರ್ಡೇನೇ ಮರ್ತೋಗಿತ್ತು ಅಂದೆ, ಮತ್ತೆ ಇದನ್ನ ಯಾವಾಗ ತಂದೆ ಎಂದಳು. ಅದು ನಾವು ಹನಿಮೂನ್ಗೆ ಹೋಗಿದ್ದಾಗ ನಾವು ರಿಂಗ್ ತಗೊಂಡೋ ನೋಡು, ಆಗಲೇ ಇದು ಸಹ ಇಷ್ಟ ಆಯಿತು. ಸೊ ನಿನ್ನ ಬರ್ಡೇ ದಿನ ನಿನಗೆ ತೋರಿಸಿ ಸರ್ಪ್ರೈಸ್ ಕೊಡೋಣ ಅಂತ ತಗೊಂಡಿದ್ದೆ ಎಂದನು. ನಂತರ ಇನ್ನೊಂದು ಬಾಕ್ಸ್ ತೆಗೆದವನಿಗೆ ರೆಡ್ ಕಲರ್ನ ಚೆಂದದ ಗೌನ್ ನೋಡಿ ಖುಷಿಯಾಗಿತ್ತು. ಇಷ್ಟ ಆಯ್ತಾ ಇಂಚರ ಎಂಬ ವಿವಾನ್ ಮಾತಿಗೆ, ತುಂಬ ತುಂಬ ಇಷ್ಟ ಆಯಿತು ವಿವಾನ್, ನೀನು ಕೊಡ್ತಿರೋ ಮೊದಲ ಗಿಫ್ಟ್ ಇದು, thank you so much ಎಂದವಳ ಮಾತಿಗೆ ಮುಗುಳು ನಕ್ಕು, ಸರಿ ಡಿನ್ನರ್ಗೆ ಇದನ್ನೇ ಬೇಗ ಹಾಕ್ಕೊಂಡು ರೆಡಿಯಾಗಿ ಬಾ, ನಾನು ಕೆಳಗೆ ವೆಯ್ಟ್ ಮಾಡ್ತಾ ಇರ್ತೀನಿ ಎಂದವನ ಮಾತಿಗೆ ತಲೆಯಾಡಿಸಿದಳು.
ಇಪ್ಪತ್ತು ನಿಮಿಷದ ಬಳಿಕ ಅದೇ ಗೌನ್ ತೊಟ್ಟು ಅವನು ಕೊಡಿಸಿದ ನೆಕ್ಲೆಸ್ ಹಾಕಿ ರೆಡಿಯಾಗಿ ಬಂದ ಇಂಚರ ನಿಜಕ್ಕೂ ಪ್ರಿನ್ಸೆಸ್ ಥರ ಕಾಣುತ್ತಿದ್ದಳು. ನಂತರ ವಿವಾನ್ ಮೊದಲೇ ಬುಕ್ ಮಾಡಿದ್ದ ಒಂದು ಐಷಾರಾಮಿ ರೆಸ್ಟೋರೆಂಟ್ನಲ್ಲಿ ಪ್ರೈವೇಟ್ ರೂಮ್ ಹೊಕ್ಕು ಕ್ಯಾಂಡಲ್ ಲೈಟ್ ಡಿನ್ನರ್ ಮುಗಿಸಿ ಅಲ್ಲೇ ಒಂದು ಪುಟ್ಟ ಕೇಕ್ ತರಿಸಿ ಇಂಚರ ಕೈನಲ್ಲೇ ಕೇಕ್ ಕಟ್ ಮಾಡಿಸಿ ಅವಳಿಗೂ ತಿನ್ನಿಸಿ ತಾನೂ ತಿಂದ ಬಳಿಕ ಮನೆಗೆ ವಾಪಸ್ಸಾದರು. ದಿನಗಳು ತಿಂಗಳುಗಳ ಹಾಗೆ ಉರುಳಿದವು. ಇಂಚರ ವಿವಾನ್ ಮದುವೆ ಆಗಿ ಆರು ತಿಂಗಳು ಕಳೆದಿತ್ತು. ಅಂದು ತನ್ನ ರೂಮ್ನಲ್ಲಿ ಕುಳಿತು ಬಟ್ಟೆ ಮಡಚುತ್ತಿದ್ದ ಇಂಚರಾಗೆ ರಶ್ಮಿಯಿಂದ ಕಾಲ್ ಬಂದಿತ್ತು. ಕಾಲ್ ರಿಸೀವ್ ಮಾಡಿ, ಹೆಲೋ ಹೇಳು ರಶ್ಮಿ ಎಂದಳು. ಏನು ಮಾಡ್ತಾ ಇದೀಯಾ ಇಂಚರ? ಬಟ್ಟೆ ಮಡಿಸ್ತಿದ್ದೆ. ಮತ್ತೆ ಏನು ಸಮಾಚಾರ? ಅದು ಇಂಚರ, ನಿನಗೇನೋ ಹೇಳಬೇಕಾಗಿತ್ತು ಎಂದು ಪೀಠಿಕೆ ಹಾಕಿದಳು. ಏನು? ಅದು ಇಂಚರ, ನೀನು ಅತ್ತೆ ಆಗ್ತಾ ಇದೀಯಾ ಎಂದು ನಾಚಿಕೆಯಿಂದ ಹೇಳಿದಳು ರಶ್ಮಿ. ಅತ್ತೆ? ರಶ್ಮಿ ಏನು ಹೇಳಿದಳು ಎನ್ನುವುದು ಗೊತ್ತಾಗದೆ ಗೊಂದಲದಲ್ಲಿ ಕೇಳಿದಳು. ಹ್ಞೂ ಇಂಚರ, ನೀನು ಅತ್ತೆ ಆಗ್ತಾ ಇದ್ದೀಯಾ ಅಂದರೆ ನಾನು ಮತ್ತು ಸಿದ್ಧಾರ್ಥ್ ಅವರು ಪೇರೆಂಟ್ಸ್ ಆಗ್ತಾ ಇದ್ದೀವಿ ಎಂದು ಬಿಡಿಸಿ ಹೇಳಿದಳು ರಶ್ಮಿ. ಆಗ ಕಣ್ಣರಳಿಸಿದ ಇಂಚರ, ವಾಹು ರಶ್ಮಿ, ಎಂಥ ಖುಷಿ ವಿಷಯ ಹೇಳ್ದೆ, ಎಷ್ಟು ತಿಂಗಳು ಎಂದು ಕೇಳಿದವಳ ಧಾಟಿಯಲ್ಲಿಯೇ ಹೇಳಬಹುದಿತ್ತು ಈ ವಿಷಯದಿಂದ ಅವಳಿಗೆ ಎಷ್ಟು ಖುಷಿಯಾಗಿದೆ ಎಂದು. ಮೂರು ತಿಂಗಳು. ಕಂಗ್ರ್ಯಾಚುಲೇಷನ್ಸ್ ರಶ್ಮಿ, ಸಿದ್ಗೆ ಈ ವಿಷಯ ಹೇಳಿದ್ಯಾ? ಹ್ಞೂ ಹೇಳಿದೆ. ವಿಷಯ ಕೇಳಿದಾಗಿಂದ ನನಗೆ ಒಂದು ಕೆಲಸ ಸಹ ಮಾಡೋಕೆ ಬಿಡ್ತಿಲ್ಲ, ನಿಂತ್ಕೊಂಡ್ರೂ ಆಯಾಸ ಆಗುತ್ತೆ, ರೆಸ್ಟ್ ಮಾಡು ಅಂತಾರೆ ಗೊತ್ತಾ ಎಂದು ದೂರಿನ ಧ್ವನಿಯಲ್ಲಿ ಹೇಳುತ್ತಾಳೆ. ಅವಳ ಮಾತಿಗೆ ನಕ್ಕ ಇಂಚರ, ಹೌದು ರಶ್ಮಿ, ಇನ್ಮೇಲೆ ನೀನು ಜಾಸ್ತಿ ರೆಸ್ಟ್ ಮಾಡಬೇಕು ಎಂದು ಇನ್ನೂ ಒಂದಷ್ಟು ಹೊತ್ತು ಮಾತಾಡಿ ಫೋನ್ ಇಟ್ಟಳು. ನಂತರ ಈ ಸಂತಸದ ಸುದ್ದಿಯನ್ನು ಮನೆಯವರೆಲ್ಲರಿಗೂ ಹೇಳಿ ಮಾರನೆಯ ದಿನವೇ ವಿವಾನ್ ಜೊತೆ ಹೊರಟು ಬಂದಿದ್ದಳು. ದೇಸಾಯಿ ಮನೆಯಲ್ಲಿ ರಶ್ಮಿ ಗರ್ಭಿಣಿ ಅನ್ನೋದು ಗೊತ್ತಾದಾಗಿನಿಂದ ಸಡಗರ ಸಂಭ್ರಮ ಮನೆ ಮಾಡಿತ್ತು. ತನ್ನ ಅಂಶ ರಶ್ಮಿಯ ಹೊಟ್ಟೆಯಲ್ಲಿ ಬೆಳೆಯುತ್ತಿದೆ ಎಂದು ಗೊತ್ತಾದಾಗಿನಿಂದ ರಶ್ಮಿಯನ್ನು ತುಂಬ ಜೋಪಾನವಾಗಿ ನೋಡಿಕೊಳ್ಳುತ್ತಿದ್ದ ಸಿದ್ದು. ರಶ್ಮಿಯ ತಮ್ಮನ ಓದು ಮುಗಿದು ಕೆಲಸಕ್ಕೆ ಹೋಗಲು ಶುರು ಮಾಡಿ ಹತ್ತಿರತ್ತಿರ ನಾಲ್ಕು ತಿಂಗಳೇ ಆಗಿದ್ದರೂ ಸಹ ರಶ್ಮಿ ಇನ್ನೂ ತನ್ನ ಕೆಲಸ ಬಿಟ್ಟಿರಲಿಲ್ಲ.
ಆದರೂ ಯಾರೂ ಸಹ ಅವಳ ಇಷ್ಟಕ್ಕೆ ವಿರೋಧ ತೋರದೆ ಅವಳಿಗೆ ಇಷ್ಟ ಬಂದಷ್ಟು ದಿನ ಕೆಲಸ ಮಾಡಲಿ ಎಂದು ಸುಮ್ಮನಾಗಿದ್ದರು. ಆದರೆ ಯಾವಾಗ ಅವಳು ಪ್ರೆಗ್ನೆಂಟ್ ಅನ್ನೋದು ಗೊತ್ತಾಯಿತೋ ಅಂದಿನಿಂದ ಸಿದ್ದು ಅವಳಿಗೆ ಇನ್ನು ಮುಂದೆ ಯಾವ ಕೆಲಸಕ್ಕೂ ಹೋಗುವ ಹಾಗಿಲ್ಲ ಎಂದು ಸ್ಟ್ರಿಕ್ಟಾಗಿ ಆರ್ಡರ್ ಮಾಡಿಬಿಟ್ಟಿದ್ದ. ರಶ್ಮಿಗೂ ಸಹ ಈ ಸಮಯದಲ್ಲಿ ತುಂಬಾ ಸುಸ್ತು ಇದ್ದಿದ್ದರಿಂದ ಮನೆಯಲ್ಲೇ ಇದ್ದು ರೆಸ್ಟ್ ಮಾಡುತ್ತಿದ್ದಳು. ಮನೆಗೆ ಪುಟ್ಟ ಅತಿಥಿ ಬರುತ್ತಿದೆ, ತಾವು ಅಜ್ಜಿ ತಾತ ಆಗ್ತಾ ಇದ್ದೀವಿ ಎನ್ನೋದು ಗೊತ್ತಾದಾಗಿನಿಂದ ಪದ್ಮ ಮತ್ತು ಶಂಕರ್ ಅವರಿಗೆ ಎಲ್ಲಿಲ್ಲದ ಖುಷಿಯಾಗಿತ್ತು. ಪದ್ಮ ಅವರಂತೂ ಸೊಸೆಯ ಬೇಕು ಬೇಡಗಳನ್ನು ತಿಳಿದುಕೊಂಡು ಅವಳ ಉಪಚಾರ ಮಾಡೋಕೆ ನಿಂತು ಬಿಟ್ಟಿದ್ದರು. ಒಟ್ನಲ್ಲಿ ಹೊಸ ಅತಿಥಿಯ ಆಗಮನದ ನಿರೀಕ್ಷೆಯಲ್ಲಿ ಎಲ್ಲರೂ ಕಾತುರತೆಯಿಂದ ಕಾಯುತ್ತಿದ್ದರು. ಮನೆಗೆ ಬಂದ ಇಂಚರ ಅವಳು ತಂದಿದ್ದ ಹಣ್ಣು, ಹಂಪಲು, ಸ್ವೀಟ್ ಎಂದು ತಿಂಡಿ ತಿನಿಸುಗಳೆಲ್ಲವನ್ನೂ ಅವಳಿಗೆ ಕೊಟ್ಟು ಅವಳ ಆರೋಗ್ಯವನ್ನು ವಿಚಾರಿಸಿಕೊಳ್ಳುತ್ತಾಳೆ. ವಿವಾನ್ ಸಹ ತಂದೆ ತಾಯಿ ಆಗುತ್ತಿರುವ ಸಿದ್ದು ಹಾಗೂ ರಶ್ಮಿಗೆ ಶುಭ ಕೋರುತ್ತಾನೆ. ಎಲ್ಲರೂ ಮಾತಾಡುತ್ತಾ ಕುಳಿತಿರುವಾಗಲೇ ಏನೋ ನೆಪ ಹೇಳಿ ಇಂಚರಾಳನ್ನು ತನ್ನ ರೂಮಿಗೆ ಕರೆದುಕೊಂಡು ಬಂದಳು ರಶ್ಮಿ. ರೂಮಿಗೆ ಬಂದ ನಂತರ ಅವಳನ್ನು ತನ್ನ ಪಕ್ಕ ಕೂರಿಸಿಕೊಂಡ ರಶ್ಮಿ, ಇಂಚರ, ನಿನ್ನ ಮತ್ತೆ ವಿವಾನ್ ಸರ್ ಮಧ್ಯ ಇದ್ದ ಮನಸ್ತಾಪ ಎಲ್ಲ ಕ್ಲಿಯರ್ ಆಯ್ತಾ? ನೀವಿಬ್ಬರೂ ಸರಿ ಹೋದ್ರಾ ಎಂದು ಕೇಳಿದಳು. ಹಾಂ ರಶ್ಮಿ, ನಾವಿಬ್ಬರೂ ಆಗಲೇ ಸರಿ ಹೋದ್ವಿ, ನಮ್ಮ ಮಧ್ಯ ಯಾವ ಮನಸ್ತಾಪ ಸಹ ಇಲ್ಲ ಎಂದಳು. ಅದು ಇಂಚರ, ನೀವಿಬ್ಬರು ಅಂದರೆ ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ ಎಂದು ಮುಂದೆ ಹೇಳಲು ಹಿಂದು ಮುಂದು ಯೋಚಿಸುತ್ತಿರುವವಳನ್ನು ನೋಡಿ, ಅದೇನು ಹೇಳಬೇಕು ಅಂದ್ಕೊಂಡಿದ್ಯೋ ಅದನ್ನು ಸರಿಯಾಗಿ ಹೇಳು, ನನ್ನ ಹತ್ರ ಕೇಳೋಕ್ಕೂ ಯಾಕೆ ಹೀಗೆ ಹಿಂದು ಮುಂದೆ ಯೋಚನೆ ಮಾಡ್ತಾ ಇದೀಯಾ ಎಂದು ಕೇಳಿದವಳ ಮಾತಿಗೆ ನಿಟ್ಟುಸಿರು ಬಿಟ್ಟು, ನಾನೇನು ಹೇಳೋಕೆ ಬಂದೆ ಅಂದರೆ ನೀವಿಬ್ಬರೂ ಸಂಸಾರ ಶುರು ಮಾಡಿದ್ದೀರಾ ಎಂದು ಹಿಂಜರಿಕೆಯಲ್ಲಿಯೇ ಕೇಳಿದಳು. ಅವಳ ಮಾತಿಗೆ ಇನ್ನೂ ಇಲ್ಲ ರಶ್ಮಿ ಎಂದು ಸತ್ಯವನ್ನೇ ಹೇಳಿದಳು ಇಂಚರ. ಈ ರೀತಿ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡ ಇಂಚರ, ನನಗೂ ಗೊತ್ತು ಇದು ನಿಮ್ಮಿಬ್ಬರ ವೈಯಕ್ತಿಕ ವಿಚಾರ, ನಾನು ಕೇಳೋದು ಅಷ್ಟು ಚೆನ್ನಾಗಿರಲ್ಲ ಅಂತ, ಬಟ್ ಆದರೂ ಹೇಳ್ತಾ ಇದ್ದೀನಿ ಕೇಳು. ನಿಮ್ಮಿಬ್ಬರ ನಡುವೆ ಎಲ್ಲ ಸರಿ ಹೋಗಿದ್ರೂ ವಿವಾನ್ ಸರ್ನ ಯಾಕೆ ದೂರ ಇಟ್ಟಿದ್ದೀಯಾ? ನಿಮ್ಮಿಬ್ಬರ ಮಧ್ಯ ಅದೆಷ್ಟೇ ಪ್ರೀತಿ ಇದ್ದರೂ ಸಹ ಆ ಪ್ರೀತಿಗೆ ಪರಿಪೂರ್ಣ ಅರ್ಥ ಬರೋದು ನಿಮಗೆ ಪುಟ್ಟ ಮಗು ಆದಾಗ ಮಾತ್ರ.
ಮದುವೆ ಆದ ಕೂಡಲೇ ಎಷ್ಟೋ ಹುಡುಗರು ತಮ್ಮ ಹೆಂಡತಿಯನ್ನು ತನಗೆ ಬೇಕಾದ ಹಾಗೆ ಬಳಸಿಕೊಳ್ಳೋ ವಸ್ತುವಿನಂತೆ ಕಾಣುತ್ತಾರೆ. ಆದರೆ ಇಷ್ಟು ದಿನ ಆದರೂ ಅವರು ಯಾವ ವಿಷಯಕ್ಕೂ ನಿನಗೆ ಒತ್ತಾಯ ಮಾಡಿಲ್ಲ ಅಂದರೆ ನೀನೇ ಅರ್ಥ ಮಾಡ್ಕೊ, ನೀನು ಅವರನ್ನು ಪಡೆಯೋಕೆ ಎಷ್ಟು ಪುಣ್ಯ ಮಾಡಿದ್ದೆ ಅಂತ. ಅವರಿಗೂ ಹೆಂಡತಿ ಮಕ್ಕಳು ಅಂತ ಆಸೆ ಕನಸುಗಳು ಇರಲ್ವಾ? ಹೆಂಡತಿಯಾಗಿ ಅವರ ಆಸೆ ಕನಸಿಗೆ ಸ್ಪಂದಿಸಬೇಕಾಗಿರುವುದು ನಿನ್ನ ಕರ್ತವ್ಯ ಅಲ್ವಾ? ಅಷ್ಟೇ ಯಾಕೆ, ನಿಮ್ಮ ಅತ್ತೆ ಮಾವನಿಗೂ ಮೊಮ್ಮಗು ನೋಡಬೇಕು ಅನ್ನೋ ಆಸೆ ಇರಲ್ವಾ? ನಿನ್ನ ಅಮ್ಮ ಅಪ್ಪನೇ ನೋಡು, ನಾನು ಪ್ರೆಗ್ನೆಂಟ್ ಅನ್ನೋದು ಗೊತ್ತಾದಾಗಿನಿಂದ ಎಷ್ಟು ಖುಷಿಯಾಗಿದ್ದಾರೆ ಅಂತ. ಸೊ ಇನ್ನಾದರೂ ಸಂಸಾರ ಸರಿ ಮಾಡಿಕೊಳ್ಳೋ ಬಗ್ಗೆ ಯೋಚಿಸು ಎಂದು ರಶ್ಮಿ ಹೇಳಿದ್ದನ್ನು ಕೇಳಿ ಯೋಚನೆಗೆ ಬಿದ್ದಿದ್ದಳು ಇಂಚರ. ಮುಂದುವರಿಯುವುದು.